ನೋಡಿ ಗೈಸ್, ಏನೋ ಡಿಫ್ರೆಂಟ್ ಇದೆ ಅಲ್ವಾ ಕಲ್ಲು, ಒಳ್ಳೆ ಕೋಲ್ ಇದ್ದಂಗಿದೆ ನೋಡಿ. ನೋಡಿ ಫ್ರೆಂಡ್ಸ್, ಮಣ್ಣಿನ ಒಲೆಯನ್ನು ಈ ತರಹದ ಮಾಡಿದೆ ಇತ್ತು ಇದು.
ಇವಾಗ ನಿಮ್ಮ ತಲೆಗೆ ಸ್ವಲ್ಪ ಕೆಲಸ ಕೊಡುವ ಅಂತ ಆಯಿತಾ. ಹಾಗೆ ನಿಮಗೊಂದು ಇವಾಗ ಕ್ವಶನ್ ಕೇಳ್ತಾ ಇದ್ದೀನಿ, ಆ ಟೆಸ್ಟ್ ಪಾಸ್ ಆಗಬೇಕು ಆಯಿತಾ ನೀವು.
ಹಾಗಾಗಿ ನೋಡುವ ಆಯ್ತಾ, ಈಗ ಇದು ಒಂದು ಕಾಯಿಯಿಂದ ಎಷ್ಟು ಚಿಪ್ಸ್ ಸಿಗ್ತದೆ ಅಂತ ನಮಗೆ. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಕೂಡ ಚೆನ್ನಾಗಿರ್ತೀರ ಅನ್ಕೊಂದಿನಿ. ಫ್ರೆಂಡ್ಸ್, ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. Let's go. Okay friends, ಇವಾಗ ತಿಂಡಿ ಮಾಡ್ಕೊಂಡು ನಾವೆಲ್ಲರೂ ಕೆಲಸವನ್ನು ಶುರು ಮಾಡಿದ್ದೀವಿ. ದಾದಾ ಮತ್ತು ಅಣ್ಣ ಕೇಳಿಸಿದೆಯಲ್ಲ ಸೌಂಡ್, ಕಟ್ಟಿಗೆ ಕಟ್ ಮಾಡ್ತಾ ಇದ್ದಾರೆ ನಮ್ಮ ಮನೆ ಹತ್ರನೇ. ಒಣಗಿರುವಂಥ ಮರ ಇದ್ದಿತ್ತಾ, ಹಾಗಾಗಿ ಕಟ್ಟಿಗೆ ಕಟ್ ಮಾಡ್ತಾಯಿದ್ದಾರೆ. ಹಾಗೆ ನಾನು ಅಮ್ಮ ಮತ್ತು ಮನೆ ಕಡೆ ಇರುವಂಥ ಕೆಲಸಗಳನ್ನೆಲ್ಲ ಮಾಡ್ತಾಯಿದ್ದೀವಿ. ಹಾಗೆ ಫ್ರೆಂಡ್ಸ್, ಒಂದು ನಿಮಿಷ, ಹುಲ್ಲುಗಾಡಿ ಬರ್ತಾ ಇದೆ ಆಯಿತಾ, ನಮ್ಮ ಮನೆ ಹತ್ರನೇ ಬಂದು ನಿಲ್ಲಿಸಿದ್ದಾರೆ, ಕೇಳೋಣ ಇರಿ. ಯಾರೋ ಗೈಸ್ ಹುಲ್ಲುಗಾಡಿಯನ್ನು ತಗೊಬಂದಿದ್ದಾರೆ, ಹುಲ್ಲನ್ನು ತಂದಿದ್ದಾರೆ ಆಯಿತಾ. ಅವ್ರು ನಮ್ಮನೆ ಹತ್ರ ನಿಲ್ಲಿಸ್ಕೊಂಡು ಕೇಳಿದ್ರು, ಅಂದರೆ ಹುಲ್ಲು ಬೇಕಾ ಅಂತ ಕೇಳಿದ್ರು, ಬೇಡ ಅಂತಂದೆ. ಹಾಗೆ ಅವರು ಅಲ್ಲೇ ಇದ್ದಾರೆ, ಇನ್ನು ಯಾರ ಹತ್ರನೂ ಮಾತಾಡ್ತಿದ್ರು, ಅಷ್ಟೊತ್ತಿಗೆ ಯಾರೋ ಬಂದರು. ಹಾಗೆ ಗೈಸ್, ಮತ್ತು ಇವಾಗ ನಾವು ಕೆಲಸಗಳನ್ನೆಲ್ಲ ಶುರು ಮಾಡ್ತಿದ್ವಿ. ನಾನು ಮತ್ತು ಅಮ್ಮ ಮನೆ ಕಡೆ ಕೆಲಸ ಮಾಡ್ತಾಯಿದ್ವಿ. ಸಂಕ್ರಾಂತಿ ಹಬ್ಬ ಬಂತು ನೋಡು, ನಾಳೆನೇ ನಮ್ಮೂರ ಕಡೆ ಎಲ್ಲ ಸಂಕ್ರಾಂತಿ ಹಬ್ಬ. ಹಾಗೆ ಎಲ್ಲ ಕಡೆಯೂ ಅಷ್ಟೇ, ನಾಳೆನೇ ಇರಬೇಕು ಸಂಕ್ರಾಂತಿ ಹಬ್ಬ. 14ಕ್ಕೂ ಮಾಡ್ತಾರೆ ಕೆಲವೊಬ್ಬರು, 15ಕ್ಕೂ ಮಾಡ್ತಾರೆ. ನಮ್ಮೂರಲ್ಲೆಲ್ಲ 15ಕ್ಕೆ ಮಾಡ್ತಾಯಿದ್ವಿ ಸಂಕ್ರಾಂತಿ ಹಬ್ಬನ. ಹಾಗೆ ನಾಳೆ ವ್ಲಾಗ್, ಹಾಗೆ ಗೈಸ್ ಇವತ್ತು 14 ಅಲ್ಲ, ನಾಳೆ 15. ನಾಳೆ ವ್ಲಾಗ್ ನಾನು ಅಪ್ಲೋಡ್ ಮಾಡಿದಾಗ ಎಲ್ಲರದ್ದು ಸಂಕ್ರಾಂತಿ ಹಬ್ಬ ಆಗಿರುತ್ತೆ. ಹಾಗಾಗಿ ಇವತ್ತಿನ ದಿನನೇ ವಿಶ್ ಮಾಡ್ತಾಯಿದ್ದೀನಿ ನಾನು ಎಲ್ರಿಗೂ ಕೂಡ ಮಕರ ಸಂಕ್ರಮಣದ ಹಾರ್ದಿಕ ಶುಭಾಶಯಗಳು. ಪ್ರತಿಯೊಬ್ಬರಿಗೂ ಆಗಿರ್ಬೋದು, ಅವ್ರ ಮನೆಯವರಿಗೆ, ಅವರ ಕುಟುಂಬದವರಿಗೆ, ಎಲ್ರಿಗೂ ಕೂಡ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಗೈಸ್. ಇವತ್ತಿನ ತಿಂಡಿಗೆ ನಾವು ಅಕ್ಕಿ ರೊಟ್ಟಿನ ಮಾಡಿದ್ವಿ. ಇವತ್ತಿನ ಅಕ್ಕಿ ರೊಟ್ಟಿ ಸ್ವಲ್ಪ ಡಿಫ್ರೆಂಟ್, ಏನಕ್ಕೆ ಸ್ವಲ್ಪ ಅಕ್ಕಿ ಹಿಟ್ಟಿತ್ತಾ, ಅದಕ್ಕೆ ಸ್ವಲ್ಪ ಗೋಧಿ ಹಿಟ್ಟನ್ನು ಮಿಕ್ಸ್ ಮಾಡಿ ಮಾಡಿದ್ವಿ. ಏನೋ ಡಿಫ್ರೆಂಟ್ ಟೇಸ್ಟ್ ಬಂದಿತ್ತು, ಚೆನ್ನಾಗಿ ಬಂದಿತ್ತು, ಉಬ್ಬಿತ್ತು ಕೂಡ ರೊಟ್ಟಿ. ಅದಕ್ಕೆ ನಾವು ಸಾನ್ಬಳಿಕಾಯಿಯ ಸಾಂಬಾರನ್ನು ಮಾಡಿಕೊಂಡು ತಿಂದ್ವಿ. ಸೂಪರಾಗಿತ್ತು ಇವತ್ತಿನ ತಿಂಡಿ. ಹಾಗೆ ತಿಂಡೆಲ್ಲ ಮುಗಿಸ್ಕೊಂಡು ಈಗ ಕೆಲಸಗಳನ್ನು ಶುರು ಮಾಡಿದ್ದು. ನಂದು ಕೊಟ್ಟಿಗೆ ಕೆಲಸ ಎಲ್ಲನೂ ಆಗಿ, ಕೋಳಿಗಳನ್ನೆಲ್ಲ ಹೊರಗೆ ಬಿಟ್ಟು, ಬಟ್ಟೆಗಳನ್ನೆಲ್ಲ ತೊಳೆದು, ಪಾತ್ರೆಗಳನ್ನು ತೊಳೆದು ಎಲ್ಲ ಕೆಲಸಗಳು ಆಗಿದೆ ಗೈಸ್. ಈಗ ಮಧ್ಯಾಹ್ನದ ಅಡುಗೆ ಆಗಬೇಕು. ಅದಾದಮೇಲೆ ಈಗ ಅಂಗಳ ತೊಳೆಯುವಂಥ ಕೆಲಸ ಮಾಡ್ತಾಯಿದ್ದೀವಿ ನಾನು ಅಮ್ಮ ಸೇರಿಕೊಂಡು. ಅಂಗಳ ಎಲ್ಲನೂ ತೊಳೆದಾದಮೇಲೆ ಮತ್ತೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ನಾಳೆ ಬೇರೆ ಹಬ್ಬ ನೋಡಿ, ಹಾಗಾಗಿ 3-4 ದಿನದಿಂದ ಕ್ಲೀನಿಂಗು ಕ್ಲೀನಿಂಗು ನಮ್ಮ ಮನೇಲಿ. ಹಾಗೆ ಪ್ರತಿಯೊಬ್ಬರ ಮನೇಲೂ ಅಷ್ಟೇ ಅಲ್ಲ, ಹಬ್ಬ ಹುಣ್ಣಿಮೆಗಳೇನಾದ್ರು ಬಂತು ಅಂತಂದರೆ ಮನೆಯೆಲ್ಲ ಚೊಕ್ಕ ಮಾಡೋದು, ಅದು ಇದು ಕೆಲಸಗಳೇ ಜೋರು ಬಂದುಬಿಡುತ್ತೆ. ಹಾಗೆ ಗೈಸ್, ಇವತ್ತು ನಮ್ಮ ಮನೆಯಲ್ಲಿ ಎಲ್ಲನೂ ಕ್ಲೀನಿಂಗ್ ಮಾಡ್ತಾಯಿದ್ದೀವಿ. ಮತ್ತು ನಾನು ತೋಟಕ್ಕೆ ಬಂದು ವ್ಲಾಗನ್ನು ಸ್ಟಾರ್ಟ್ ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ಮತ್ತು ಮನೆ ಹತ್ರ ತುಂಬ ಸೌಂಡ್ ಇದೆಯಾ, ಹಾಗಾಗಿ ಗೈಸ್ ಮತ್ತು ಬೆಳಿಗ್ಗೆನೇ ವ್ಲಾಗನ್ನು ಸ್ಟಾರ್ಟ್ ಮಾಡಬೇಕು ಅಂತ ಬಂದಿದ್ನಾ, ಅಷ್ಟೊತ್ತಿಗೆ ಒಂದು 2-3 ಜನರ ಮನೆಗೆ ಕರೆಯೋದಕ್ಕೆಲ್ಲ ಬಂದಿದ್ದರು. ಕೆಲವೊಬ್ಬರು ಮದುವೆ ಕರೆಯೋದಕ್ಕೆ, ಹಾಗೆ ಇನ್ನೂ ಒಂದೆರಡು ಫಂಕ್ಷನ್ ಕರೆಯೋದಕ್ಕೆ, ಹಾಗೆ ವೈಕುಂಠ ಸಮಾರಂಧನೆಗೆ ಒಬ್ಬರು ಕರೆಯೋದಕ್ಕೆ ಬಂದಿದ್ದರು. ಅವರಿಗೆಲ್ರಿಗೂ ಶರ್ಬತ್ ಮಾಡ್ಕಿ ಅವ್ರನ್ನೆಲ್ಲ ಕಳಿಸ್ಕೊಟ್ಟು ಮತ್ತೀಗ ವ್ಲೋಗನ್ನು ಸ್ಟಾರ್ಟ್ ಮಾಡಿದ್ನಲ್ಲ, ಹಾಗಾಗಿ ಸ್ವಲ್ಪ ಲೇಟಾಗಿಬಿಡ್ತು. 10 ಗಂಟೆ ಮೇಲೆ ಆಯಿತು ಇವಾಗ. ಹಾಗೆ ಬನ್ನಿ, ಇವತ್ತಿನ ವ್ಲೋಗ್ ಕೂಡ ಸ್ಟಾರ್ಟ್ ಮಾಡಿ. ಇವತ್ತಿನ ವ್ಲೋಗಲ್ಲಿ ಏನೆಲ್ಲ ಸ್ಪೆಷಲ್ ಇರುತ್ತೆ ಅಂತ ನೋಡೋಣ ಗೈಸ್, ಬನ್ನಿ ಆಯಿತಾ. ಸೊ ಫ್ರೆಂಡ್ಸ್, ಅಂಗಳೆಲ್ಲ ತೊಳೆದಾಯಿತು. ಟೈಮ್ ಬಂದು 11 ಗಂಟೆ ಆಯಿತು. ಹಾಗೆ ತೋಟಕ್ಕೆ ಬಂದೆ. ತೋಟದಿಂದ ಮತ್ತು ಈಗ ಹೊಳೆಗೆ ಹೋಗಬೇಕು. ಯಾಕೆಂತಂದರೆ ಗೈಸ್, ಮಣ್ಣಿನ ಒಲೆಯನ್ನು ಮಾಡಿಟ್ಟಾಗಿದೆ, ಒಂದು 10 ದಿನದ ಮೇಲೆ ಆಯಿತು. ಅದಾದ ನಂತರ ಒಲೆ ಮಾಡದ್ದೇ ಮಳೆ ಬಂದು ಬಂದು ಒಲೆ ಒಂದು ರೂಪನೇ ಹಾಕೊಂಡಿದೆ. ಈಗ ಓಪನ್ ಆಗಿ ಇಟ್ಟಿದ್ವಲ್ಲ ನಾವು, ಮಳೆ ನೀರಿಗೆಲ್ಲ ಅದ್ದಿ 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 ಅಂತ ಈಗ ಸ್ವಲ್ಪ ಒಣಗಿದೆ. ಈಗ ಒಂದು 4-5 ದಿನ ಆಯ್ತಲ್ಲ ಬಿಸಿಲು ಬರೋದಕ್ಕಾಗಿ, ಹಾಗೆ ಸ್ವಲ್ಪ ಒಣಗಿದೆ. ಈಗ ಅದನ್ನು ಹದ ಮಾಡಬೇಕು, ಕಲ್ಲಿಂದ ನಯಾಸ್ ಮಾಡಿ ಒರೆದು ಅದಕ್ಕೆ ಸುಮಾರಷ್ಟು ಹದ ಮಾಡೋದಿದೆ. ಹಂಗಾಗಿ ಅಮ್ಮನ ಹತ್ರ ಇವತ್ತು ಸ್ವಲ್ಪ ಫ್ರೀ ಇದ್ದೀವಲ್ಲ, ನಾಳೆ ಹಬ್ಬ ಬ್ಯುಸಿಯಾಗಿಬಿಡ್ತೀವಿ. ಹಾಗಾಗಿ ಇವತ್ತಿನ ದಿನ ಸ್ವಲ್ಪ ಬ್ಯುಸಿ ಇದ್ದೀವಿ. ಅದೊಂದು ಕೆಲಸ ಮಾಡಿಟ್ಬಿಡುವ ಅಂತ ಹೇಳಿದೆ. ಹಾಗಾಗಿ ಈಗ ನನ್ನನ್ನು ಹೊಳೆಗೆ ಕಳಿಸಿದ್ದಾರೆ ಕಲ್ಲನ್ನು ತಗೊಂಡು ಬರೋದಕ್ಕೆ ಗೈಸ್. ಹಾಗಾಗಿ ಈಗ ಕಲ್ಲನ್ನು ತಗೊಂಡು ಹೋಗಬೇಕು. ಹಿಂದಿನ ಕಾಲದಲ್ಲೆಲ್ಲ ಏನು ಮಾಡ್ತಿದ್ರು ಅಂತಂದರೆ, ಒಲೆ ಮಾಡೋದಕ್ಕೆ ಬೇಕಾದಂಥ ಆಯುಧಗಳೆಲ್ಲನೂ ಇರ್ತಿತ್ತು. ಪೆಟ್ಮಣಿಗೆ ಅಂತ ಇರ್ತಿತ್ತು, ಅದೆಲ್ಲನೂ ಇತ್ತು. ನಮ್ಮಲ್ಲಿ ದೊಡ್ಡ ಪೆಟ್ಮಣಿಗೆ ಇದೆ, ಸಣ್ಣದಿಲ್ಲ. ಆ ಒಲೆ ಹದ ಮಾಡೋಕೆ ಬೇಕಾಗೋದು ಸಣ್ಣ ಪೆಟ್ಮಣಿಗೆ ಅಲ್ಲ. ಹಾಗಾಗಿ ಗೈಸ್, ಮತ್ತು ಅದಾದ ನಂತರ ಹೊಳೆಯಲ್ಲೆಲ್ಲ ಇನ್ನೊಂದು ಕಲ್ಲೇ ಕಲ್ಲು ಅಂತಂದರೆ ಒಂದು ಮರದ ಕಾಯೇ ಸಿಗ್ತಿತ್ತು, ಆನೆಕಾಯಿ ಅಂತ ಅಂದ್ಬಿಟ್ಟು. ಇವಾಗ ಅದನ್ನೆಲ್ಲ ತುಂಬ ಅಪರೂಪ. ಹೊಳೆಯಲ್ಲೆಲ್ಲ ನಮ್ಮೂರಲ್ಲಿ ಹೊಳೆಯಲ್ಲಿ ಇದೆ, ಆದರೆ ತುಂಬ ಹುಡುಕಬೇಕು, ತುಂಬ ಕಡಿಮೆ. ಒಂಥರ ಆ ಮರನೇ ಸಂತತಿ ಕಡಿಮೆ ಆಗ್ತಿದೆ ಅಂತಲೇ ಹೇಳ್ಬೋದು. ತುಂಬ ಕಡಿಮೆ ಸಿಗೋದಿಲ್ಲ. ಹಾಗಾಗಿ ಈಗ ಹೊಳೆಯಲ್ಲಿರುವಂಥ ಒಂದು ಚಂದವಾದ ನಯಾಸಾಗಿರುವಂಥ ಕಲ್ಲನ್ನು ತಗೊಂಡು ಹೋಗುವ ಅಂತ ಬಂದಿದ್ದೀನಿ ಆಯಿತಾ. ಬನ್ನಿ ಹೋಗುವ. ಸೊ ಗೈಸ್, ಇಲ್ಲಿ ನೋಡಿ, ಈ ಘಟ್ಟವನ್ನು ಇಳಿದು ಹೋಗಬೇಕು ಹೊಳೆಗೆ. ನೋಡ್ರಿ, ಹೊಳೆಗೆ ಬಂದೆ. ಮತ್ತು ನಮ್ಮ ಹೊಳೆ ನೀರಂತೂ ಎಷ್ಟು ಕೋಲ್ಡ್ ಇದೆ. ಮತ್ತು ನೀರಲ್ಲೇ ನೋಡಿ ಒಂಥರ ಪಳಪಳ ಅಂತ ಹೊಳಿತಾ ಇದೆ ಅಂತ ಅನ್ನಿಸ್ತಿದೆ ನನಗಂತೂ. ವಾವ್ ಗೈಸ್, ಎಷ್ಟು ತಂಪು ನೀರು. ಮತ್ತು ಅಲ್ಲಿ ಬೇರೆಯವ್ರ ಮನೆ ತೋಟದಲ್ಲಿ ತೆಂಗಿನಕಾಯಿ ಕೊಯ್ತಾ ಇದ್ದಾರೆ, ಅದೇ ಸೌಂಡ್ ಆಯ್ತಾ. ಈಗ ಕಲ್ಲನ್ನು ಹುಡುಕಬೇಕು. ಎಷ್ಟು ಚಂದ ಹೊಳೆ ಅಲ್ವಾ. ಇದು ನೋಡಿ ಗೈಸ್, ಏನೋ ಡಿಫ್ರೆಂಟ್ ಇದೆ ಅಲ್ವಾ ಕಲ್ಲು. ಒಳ್ಳೆ ಕೋಲು ಇದ್ದಂಗೆ ಇದೆ ನೋಡಿ. ಇದು ಒಳ್ಳೆ ಕತ್ತಿ ಮತ್ತೆ ಚೂಪಾದ ಕಲ್ಲು ನೋಡಿ ಅಲ್ವಾ. ನೋಡಿ ಫ್ರೆಂಡ್ಸ್, ಸುಮಾರು ಕಲ್ಲು ತಗೊಂಡೆ. ನನಗೆ ಯಾವ ಹದದಲ್ಲಿ ತಗೋಬೇಕು ಗೊತ್ತಾಗ್ಲಿಲ್ವಾ, ಹಾಗಾಗಿ ಇದು ಮತ್ತು ಇದು ಇಲ್ಲೊಂದು ಚಪ್ಪಟೆ ಇದೆ ನೋಡಿ, ಅದೊಂದು ಕಲ್ಲು ಎರಡು ನನಗೆ ಬೇಕು ಅಂತ ತಗೊಂಡಿದ್ದೀನಿ ಮನೆಯಲ್ಲಿ. ಆಮೇಲೆ ಇದು ಕೆಂಪು ಬಲ್ಲು, ಕೆಂಪು ಕಲ್ಲು ಏನಾದ್ರು ಒಲೆಗೆಲ್ಲ ಬಣ್ಣ ಮಾಡೋದಕ್ಕಾಗ್ಬೋದು ಅಂತ ತಗೊಂಡಿದ್ದೀನಿ. ಆಮೇಲೆ ಒರೆಯೋದಕ್ಕೆ ಈ ಥರದ್ದು ಒಂದು ಕಲ್ಲು,
ಇದು ಒಂದು, ಆಮೇಲೆ ಇಲ್ಲೊಂದು ಗುಂಡ್ಕಲ್ಲು. ಇದಿಷ್ಟು ತಗೊಂಡಿದೆ ಒಲೆ ಒರೆಯೋಕೆ, ಒಲೆಯನ್ನು ಹದ ಮಾಡೋಕೆ. ಇಷ್ಟು ಕಲ್ಲು ತಗೊಂಡು ಹೋಗ್ತಾ ಇದ್ದೀನಿ ಇವಾಗ ಮನೆಗೆ ನೋಡಿ. ಇನ್ನು ಮನೆಗೆ ಕಲ್ಲೆಲ್ಲನೂ ತಗೊಂಡೋಗಿ ಆದ್ಮೇಲೆ ತಗೊಂಡು ಸಿಗ್ತೀನಿ ಆಯಿತಾ ನಿಮಗೆ. ಮತ್ತು ನೋಡಿ ಅಲ್ಲಿಂದೆಲ್ಲ ಹತ್ತು ಹೋಗಬೇಕು, ಸುಮಾರು ದೂರ ಇದೆ ಮನೆಗೆ. ಹಾಗಾಗಿ ಇನ್ನು ಮನೆಗೆ ಹೋದ್ಮೇಲೆ ಸಿಗೋದು ನಾನು ನಿಮಗೆ. ನೋಡಿ ಅವತ್ತು ಮಾಡಿದ ಒಲೆ ಅವಸ್ಥೆ ಹಿಂಗಾಗಿದೆ ಇವತ್ತು. ಇವತ್ತು ನೋಡಿ ನೀರು ಹಾಕಿ ಹದ ಮಾಡಿ ಇವತ್ತು ಒಲೆ ಕೆಲಸ ಮುಗಿಸ್ಬೇಕು. ನೀರು ಹಾಕೊಂಡು ಒರೆಯೋದಮ್ಮ. ಅದು ಮತ್ತೊಂದು ಗುಂಡು ಕಲ್ಲು ಚಲೋ ಐತಿತ್ತು. ನೋಡಿ ಹಿಂಗೆ ತಿಕ್ಕೋದು. ಮಣ್ಣು ಹಾಕೊಂಡು ಬರೋದೆಲ್ಲ ಬೇಡವಾ? ನೀರು ಹಾಕೊಂಡು ಹೊಡೆದ್ರೆ ಸಾಕಾ? ನೋಡಿ ಹಿಂಗೆ ಒಳಗೆ ಹೊರಗೆ ಎಲ್ಲ ಕಡೆನೂ ತಿಕ್ಕೋದು ಕಲ್ಲಿಂದ. ಫ್ರೆಂಡ್ಸ್, ಒಲೆ ಇನ್ನೂ ಒಣಗಲಿಲ್ಲ, ಅಷ್ಟು ಒಳಗೆ ಹದ ಮಾಡಬೇಕು ಹೇಳಿ. ಇನ್ನು ಇದು ಬೇರೆ ಕಡೆ ಎಲ್ಲ ಎತ್ತಿಡೋದೆಲ್ಲ ಇನ್ನೂ ಲೇಟ್ ಇದೆ, ಒಣಗಬೇಕಲ್ಲ. ನೋಡಿ ಎಷ್ಟು ಹಸಿ ಇದೆ ಅಂತ. ಹದ ಮಾಡೋಕೆ ಸರಿ ಒಣಗದೆ ಅಂತ ಹೇಳಿ ಇವತ್ತು ನಾವು ಹದ ಮಾಡ್ತಾ ಇದ್ದಂದು. ನೋಡಿ ನಾನು ಸ್ವಲ್ಪ ಟ್ರೈ ಮಾಡಿದೆ ಆಯ್ತದೇನೋ ಅಂತ, ನನ್ನ ಹತ್ರ ಆಗಿಲ್ಲ ಇದು ಮಾತ್ರ. ನೋಡಿ ಈ ಥರ ಎಲ್ಲ ತಿಕ್ಕಬೇಕು. ನೋಡಿ ಒಳಗೆಲ್ಲ ಈ ಥರ ನೈಸ್ ಮಾಡಿದ್ದಾರೆ ಅಮ್ಮ. ನೋಡಿ ಫ್ರೆಂಡ್ಸ್, ಒಲೆ ಎಷ್ಟು ಚಂದ ರೂಪಕ್ಕೆ ಬರ್ತಾ ಇದೆ ಅಲ್ವಾ. ನೋಡಿ ಇಲ್ಲಿ ಒಳಗೆಲ್ಲ ಹೆಂಗೆ ಮಾಡ್ತಿದ್ದಾರೆ ಅಂತ ಅಮ್ಮ. ಮತ್ತೆ ಇಲ್ಲೆಲ್ಲ ಪ್ಲಾಸ್ಟಿಕ್ ಎಲ್ಲ ಮಣ್ಣಾಗಿದೆ, ಅದೆಲ್ಲ ಮತ್ತೆ ಕ್ಲೀನ್ ಮಾಡಬೇಕು. ನೋಡಿ ಫ್ರೆಂಡ್ಸ್, ಮಣ್ಣಿನ ಒಲೆಯನ್ನು ಈ ಥರ ಹದ ಮಾಡಿದೆ ಇತ್ತು. ಇದು ಫಸ್ಟ್ನೇ ಸ್ಟೆಪ್ಪು. ಹಾಗೆ ಇನ್ನೂ ಸುಮಾರಷ್ಟು ಇದೆ ಇವಕ್ಕೆ ಇನ್ನೂ ಹದ ಮಾಡೋದೆಲ್ಲನೂ. ಹಾಗೆ ಇವತ್ತೊಂದು ದಿನ ಇಷ್ಟು ಕೆಲಸ ಮಾಡಿದ್ವಿ ಮಣ್ಣಿನ ಒಲೆಗೆ. ಇನ್ನು ಮತ್ತೆ ಮುಂದೆಲ್ಲ ಏನೇನು ಕೆಲಸ ಮಾಡ್ತೀವಿ ಅಂತೆಲ್ಲ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಇವತ್ತು ಇಷ್ಟು ಹದ ಆಗಿದೆ ಆಯಿತಾ. ಈಗ ಸ್ವಲ್ಪ ಒಳ್ಳೆ ಒಲೆಗೆ ಕಳೆ ಬಂದಂಗೆ ಕಾಣಿಸ್ತಾ ಇದೆ ಅಲ್ವಾ. ಹಾಗೆ ಗೈಸ್ ನಿಮ್ಮನೆಯಲ್ಲೂ ಈ ಥರ ಒಲೆಯನ್ನು ಮಾಡಿದರೆ ನನಗೂ ಕೂಡ ತಿಳಿಸಿ. ಹಾಗೆ ಯಾರು ಈ ಒಲೆ ಮಾಡಿರುವಂಥ ವ್ಲಾಗನ್ನು ನೋಡಿಲ್ವಾ ಎಲ್ಲರೂ ಕೂಡ ಮಿಸ್ ಮಾಡ್ದೇನೆ, ನಾನು ಐ ಕಾರ್ಡಲ್ಲಿ ಹಾಕಿರ್ತೀನಿ, ಹಾಗೆ ವ್ಲಾಗ್ ಕೂಡ ನೋಡಿ ಆಯಿತಾ. ಓಕೆ ಫ್ರೆಂಡ್ಸ್, ಇವಾಗ ನಿಮ್ಮ ತಲೆಗೆ ಸ್ವಲ್ಪ ಕೆಲಸ ಕೊಡುವ ಅಂತ ಆಯಿತಾ. ಹಾಗೆ ನಿಮಗೊಂದು ಇವಾಗ ಕ್ವಶನ್ ಕೇಳ್ತಾ ಇದ್ದೀನಿ. ಆ ಟೆಸ್ಟ್ ಪಾಸ್ ಆಗಬೇಕು ಆಯಿತಾ ನೀವು. ನನ್ನ ಕೈಯಲ್ಲಿ ಇವಾಗ 2 ಗಡ್ಡೆ ಇದೆ, ಅದನ್ನು ತೋರಿಸ್ತೇನೆ ನಿಮಗೆ. ಅದು ಯಾವ ಗಡ್ಡೆ ಅಂತ ನನಗೆ ನೀವು ಕಾಮೆಂಟಲ್ಲಿ ತಿಳಿಸ್ಬೇಕು ಇವತ್ತಿನ ವಿಡಿಯೋದಲ್ಲಿ. ಹಾಗೆ ನಾನು ನಾಳೆ ಬ್ಲಾಗಲ್ಲಿ ತಿಳಿಸ್ತೀನಿ ಆ ಗಡ್ಡೆ ಯಾವುದು, ಹಾಗೆ ಅದರಿಂದ ಏನೆಲ್ಲ ಮಾಡ್ತಾರೆ ಅಂತೆಲ್ಲ ನಿಮಗೆ ತಿಳಿಸ್ತೀನಿ. ಇವಾಗ ಅದೇನು ಗಡ್ಡೆ ಅಂತ ನೋಡೋಣ. ಹಾಗೆ ಎಲ್ಲರೂ ಕೂಡ ಕಾಮೆಂಟಲ್ಲಿ ತಿಳಿಸ್ಬೇಕು ಆಯಿತಾ ನಿಮಗೆ ಈ ಗಡ್ಡೆ ಬಗ್ಗೆ ಗೊತ್ತಿದ್ದರೆ. ಇಲ್ಲಿ ನೋಡಿ ಗೈಸ್, ನನ್ನ ಹತ್ರ ಈ ಥರದ್ದು ಗಡ್ಡೆ ಇದೆ ನೋಡಿದ್ರಾ? ಇದು ಈ ಥರ ಉದ್ದ ಇದೆ, ಮತ್ತು ಸೇಮು ಇನ್ನೊಂದಿದೆ, ತೋರಿಸ್ತೀನಿ. ಇಲ್ಲಿ ನೋಡಿ ಈ ಥರ ಇದೆ, ಮತ್ತು ಅದರ ಒಳಗಡೆಗೆ ಈ ಥರ ಆಲೂಗಡ್ಡೆ ಥರ ಇರ್ತದೆ ಆಯಿತಾ. ಆಲೂಗಡ್ಡೆ ಅಂತೂ ಅಲ್ಲ, ಮತ್ತು ಇದು ನೀವು ಫಸ್ಟ್ ಹೇಳ್ಬೋದು ಮರಗೆಣಸು ಅಂತ, ಮರಗೆಣಸಂತೂ ಅಲ್ಲ. ಹಾಗೆ ಮತ್ತೆ ಯಾವ ಗಡ್ಡೆ ಅಂತ ನೀವು ನನಗೆ ಕಾಮೆಂಟಲ್ಲಿ ತಿಳಿಸ್ಬೇಕು ಆಯಿತಾ. ನೋಡಿ ಈ ಥರ ಇದೆ ಇದು ಗಡ್ಡೆ. ಏನು ಗಡ್ಡೆ ಇರ್ಬೋದಂತ ಗೆಸ್ಸ್ ಮಾಡಿ ಬೇಗ ಬೇಗ ನನಗೆ ಕಾಮೆಂಟಲ್ಲಿ ತಿಳಿಸಿ. ಹಾಗೆ ನಾನು ನಾಳೆ ವಿಡಿಯೋದಲ್ಲಿ ಇದರ ಬಗ್ಗೆ ಫುಲ್ ಡೀಟೇಲ್ಸನ್ನು ಹೇಳ್ತೀನಿ ನಿಮಗೆ. ಇವತ್ತಿನ ಬ್ಲಾಗಲ್ಲಿ ಎಲ್ಲರೂ ಈ ಗಡ್ಡೆ ಹೆಸರನ್ನು ಬೇಗ ಬೇಗ ಕಾಮೆಂಟ್ ಮಾಡಿ ನಿಮಗೆ ಗೊತ್ತಿದ್ದಲ್ಲಿ. ಓಕೆ ಫ್ರೆಂಡ್ಸ್, ಇವಾಗ ನಿಮ್ಮ ತಲೆಗೊಂದು ಹುಳ ಬಿಡುವಂಥ ಕೆಲಸ ಮಾಡಿದ್ದಾಗಿದೆ. ಹಾಗೆ ಈಗ ನಾನು ಕೂಡ ಸ್ವಲ್ಪ ಕೆಲಸ ಮಾಡಬೇಕು ನೋಡಿ. ಮತ್ತು ನಮಗೆ ಸಂಜೆ ಟೈಮಲ್ಲೆಲ್ಲ ಸ್ವಲ್ಪ ಏನಾದರೂ ತಿನ್ನಬೇಕು ಅಂತ ಆಸೆ ಆಗ್ತಾ ಇರೋದು ಜಾಸ್ತಿ. ಅದಕ್ಕೆ ಏನು ಮಾಡ್ತಿದ್ದೀನಿ ಅಂದರೆ ನೋಡಿ ಗೈಸ್, ಇಲ್ಲಿ ಒಂದು ನನ್ನ ಕೈಯಲ್ಲಿ ದುಬಾರಿ ಬಾಳೆಗೊನೆ ಇದೆ ಆಯಿತಾ. ಇದು ಏನಂತಂದರೆ ಶಾನ್ ಬಾಳೆಕಾಯಿ. ಇದಕ್ಕೆ ಭಯಂಕರ ರೇಟು ನೋಡಿ. ನಮ್ಮ ಹೊನ್ನಾವರದಲ್ಲೆಲ್ಲ ಇದು ಒಂದು ಬಾಳೆಕಾಯಿಗೆ 10 ರೂಪಾಯಿವರೆಗೂ ಆಗಿದ್ದಿದೆ. ಈ ಬಾಳೆಗೊನೆಯನ್ನು ನಾವು 4 ರೂಪಾಯಿನಂತೆ ಒಂದು ಕಾಯಿನಂತೆ ತಗೊಂಡು ಬಂದಿದ್ದೀವಿ. ಇದು ನಮ್ಮನೇಲೇ ಬೆಳೆದಿದ್ದಲ್ಲ, ನಾವು ಒಬ್ಬರಿಂದ ಮಾರಾಟ ಮಾಡೋರ ಹತ್ರ ತಗೊಂಡಿದ್ದೀವಿ. ಒಂದು ಕೊನೆಯನ್ನೇ ತಗೊಂಡಿದ್ದೀವಿ. ಸುಮಾರಷ್ಟೆಲ್ಲ ತೆಗೆದು ನಾವು ಇವತ್ತಿನ ಅಡುಗೆ, ನಿನ್ನೆ ಅಡುಗೆ ಎಲ್ಲ ಮಾಡಿದರು. ಇವಾಗ ಇದೊಂದಿಷ್ಟಿದೆ, ಇದರಲ್ಲಿ ಒಂದು ಸ್ವಲ್ಪ ಬಾಳೆಕಾಯನ್ನು ತೆಗೆದು ಚಿಪ್ಸ್ ಮಾಡುವ ಅಂತ ತಯಾರು ಮಾಡ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ ಕಾಯಿ ಅಂತೂ ಭಯಂಕರ ದೊಡ್ಡ ದೊಡ್ಡ ಇದೆ. ಹಾಗಾಯ್ತಾ, ಇದು ಎಲ್ಲ ಬಾಳೆಕಾಯಿನಲ್ಲಿ ತುಂಬ ಕಾಸ್ಟ್ಲಿ ಬಾಳೆಕಾಯಿ, ದುಬಾರಿ ಬಾಳೆಕಾಯಿ ಅಂತಂದರೆ ಇದು ಸಾನ್ ಬಾಳೆನೇ ಇರಬೇಕು ಅಲ್ವಾ. ನಿಮ್ಮನೆ ತೋಟದಲ್ಲಿ ಇದ್ದರೆ ನನಗೆ ಕಾಮೆಂಟ್ ತಿಳಿಸಿ. ನಮ್ಮನೆ ತೋಟದಲ್ಲಿ ಬಾಳೆ ಮರ ಇದೆ, ಆದರೆ ಇವಾಗ ಕಾಯಿ ಆಗಿಲ್ಲ ಅಷ್ಟೇ. ಇನ್ನು ಮಳೆಗಾಲದಲ್ಲೆಲ್ಲ ಆಗಿತ್ತು, ತೋರಿಸಿದೆ ನಾನು ನಿಮಗೆ. ಇದು ಬೇರೆಯವರಿಂದ ತಗೊಂಡಿದ್ದು ನಾವು. ಮತ್ತು ಕಾಯೆಲ್ಲ ಚೆಂದ ಇದೆ, ಬೆಳೆದಿದೆ. ಹಾಗೆ ಒಂದು ಚಿಪ್ಸ್ ಮಾಡುವ ಅಂತ ತಯಾರು ಮಾಡ್ತಾ ಇದ್ದದ್ದು. ಹಾಗೆ ಐತೆ ಗೈಸ್, ಇವಾಗ ಇದು ಒಂದೊಂದು ಕಾಯಿ ಚಿಪ್ಸು ಎಷ್ಟು ಬರ್ಬೋದಂತ ನೋಡಿ. ದೊಡ್ಡ ಕಾಯೆಲ್ಲ ಒಂದೊಂದು ಬಾಳೆಕಾಯಿ ಚಿಪ್ಸ್ ಮಾಡಿದ್ರು ಅಷ್ಟು ಸಿಗ್ತದೆ ನಮಗೆ. ಹಾಗಾಗಿ ನೋಡುವ ಆಯಿತಾ, ಈಗ ಇದು ಒಂದು ಕಾಯಿಯಿಂದ ಎಷ್ಟು ಚಿಪ್ಸ್ ಸಿಗ್ತದೆ ಅಂತ ನಮಗೆ, ನನಗೊಂದು ಕ್ಯೂರಿಯಾಸಿಟಿ ಇದೆ ತಿಳ್ಕೋಬೇಕು ಅಂತ. ಇದು ದೊಡ್ಡ ಬಾಳೆಹಣ್ಣು ಕಾಯಿಯಾಗಿರೋದ್ರಿಂದ ಒಂದು ಬಾಳೆಕಾಯಿಂದ ಎಷ್ಟು ಚಿಪ್ಸ್ ಸಿಗ್ಬೋದು ಅಂತ ನೋಡಬೇಕಂತ ಕ್ಯೂರಿಯಾಸಿಟಿ ನನಗೆ. ಹಾಗಾಗಿ ಮಾಡೋದಕ್ಕೆ ಹೊರಟಿದ್ದೀನಿ. ಹಾಗೆ ನೀವು ಕೊನೆವರೆಗೂ ನೋಡಿ ಆಯಿತಾ, ಒಂದು ಬಾಳೆಕಾಯಿಂದ ಎಷ್ಟು ಚಿಪ್ಸ್ ಸಿಗ್ಬೋದು ನನಗೆ ಅಂತ. ಹಾಗೆ ಈಗ ಬನ್ನಿ ಶುರು ಮಾಡುವ ಚಿಪ್ಸ್ ಮಾಡೋದಕ್ಕೆ.
ಹಾಗೆ ನೋಡಿ, ಇದು ದೊಡ್ಡ ಕೊನೆಯಲ್ಲ, ಇದರದ್ದು ಲಾಸ್ಟಿಗೊಂದು ಒಂದು ಡಜನನ್ನು ತೆಗಿತೀನಿ ನೋಡಿ. 1, 2, 3, 4, 5, 6, 7, 8, 9, 10 ಇದೆ. ಇದು 12 ಇರ್ತಿತ್ತಲ್ಲ ಒಂದು ಡಜನ್ನಲ್ಲಿ, ಇದರಲ್ಲಿ 12 ಇದೆ ಗೈಸ್. ತೆಗಿ 10 ಇದೆ ಗೈಸ್, ತೆಗಿವ 12 ಇರಬೇಕಿತ್ತು. ಅಮ್ಮಂದು ಆರ್ಡ್ರ್ ಆಗಿದೆ ಎಂತ ಹೇಳಿ ಗೈಸ್, ನಾಳೆ ಸಂಕ್ರಾಂತಿ ಹಬ್ಬ ಬಂದದ್ದು, ಸಾರು ಮಾಡೋದಕ್ಕೆಲ್ಲ ಬೇಕು, ಹಾಗಾಗಿ ಸ್ವಲ್ಪನೇ ನೀನು ಚಿಪ್ಸ್ ಮಾಡಬೇಕು ಅಂತ ಹೇಳಿದ್ದಾಗಿದೆ ಅಲ್ಲ, ಅದಕ್ಕಾಗಿ ಇಷ್ಟು ತೆಗೆದಿದ್ದೀನಿ ನೋಡಿ ಗೈಸ್. ಏನು ಸಖತ್ತಾಗಿದೆ ಬಾಳೆಕಾಯಿಗಳು ಅಂತ. ಹಾಗೆ ಈಗ ಶುರು ಮಾಡ್ತಾಯಿದ್ದೇನೆ ನಾನು ಚಿಪ್ಸ್ ಮಾಡೋಕ್ಕೆ. ಬಾಳೆಕಾಯಿ ಚಿಪ್ಸ್ ಮಾಡೋದು ಗೊತ್ತಿದೆಯಲ್ಲ ನಿಮಗೆ. ಫಸ್ಟು ಏನು ಮಾಡಬೇಕು ಅಂದರೆ ಮೇಲೆ ಬದಿದು ಮತ್ತು ಅಡಿ ಬದಿದು ಈ ಥರ ತೆಗೆದು ಇದಕ್ಕೆ ಲೈನ್ ಹಾಕೋದು ಹಿಂಗೆ ನೋಡಿ. ಮತ್ತು ಕೈಗೆ ನೀರು ಅಥವಾ ಎಣ್ಣೆ ಯಾವುದಾದ್ರೂ ಹಚ್ಕೊಂಡ್ರೆ ಸಹ ಸಾಕಾಯ್ತದೆ. ಹಾಗೆ ಈಗ ಗೆರೆ ಹಾಕಿ ಸಿಪ್ಪೆಯನ್ನು ತೆಗೆಯೋದು. ಓಕೆ ಫ್ರೆಂಡ್ಸ್, ಬಾಳೆಕಾಯಲ್ಲನ್ನು ಸಿಪ್ಪೆ ತೆಗೆದು ನಾನು ಇದೇ ರೀತಿ ನೀರಲ್ಲಿ ತೊಳೆದ್ಬಿಟ್ಟು ಮತ್ತು ಒಣ ಬಟ್ಟೆಯಿಂದ ಒರೆಸ್ಕೊಂಡು ಬಂದಿದ್ದೇನೆ. ಹಾಗೆ ಈಗ ಎಣ್ಣೆನೂ ಕಾದಿದೆ. ಮತ್ತು ಈಗ ತುರಿಮಣೆಯಿಂದ ತುರಿತಾ ಇದ್ದೇನೆ ನೋಡಿ. ಒಂದೇ ಕಾಯಿ ತಗೊಂಡಿದ್ದು, ಇದು ಒಂದು ಕಾಯಿ ಎಷ್ಟು ಚಿಪ್ಸ್ ಆಯ್ತದೆ ಅಂತ ನೋಡಬೇಕು ಈಗ. ಹಾಗೆ ತುರಿತಾ ಇದ್ದೀನಿ ನೋಡಿ ಎಣ್ಣೆಯಲ್ಲಿ ಡೈರೆಕ್ಟ್. ಇವಾಗ ನೋಡಿ, ಒಂದೇ ಕಾಯಿ ನಾನು ಹಾಕಿದ್ದು, ನೋಡಬೇಕು ಇನ್ನೆಷ್ಟು ಚಿಪ್ಸ್ ಆಯ್ತದೆ ಅಂತ. ಈಗ ಚಿಪ್ಸ್ ರೆಡಿ ಇದೆ ನೋಡಿ, ತೆಗಿತಾ ಇದ್ದೀನಿ ನಾನು. ನೋಡಿ ಎಷ್ಟು ಕರ್ಕರಿಯಾಗಿ ಬಂದಿದೆ ಅಂತ.
ಓಕೆ ಫ್ರೆಂಡ್ಸ್, ನೋಡಿ ಚಿಪ್ಸ್ ಎಲ್ಲನೂ ಮಾಡಿದ್ದಾಯಿತು. ಹಾಗೆ ಇದು ಒಂದು ಬಾಳೆಕಾಯಿಂದು ಆಗಿದ್ದು ಲಾಸ್ಟಲ್ಲಿ ನೋಡಿದ್ರೆ ನಾನು ಪ್ರಾಂಪ್ಟಾಗಿ ನಿಮ್ಮ ಹತ್ರ ಹೇಳ್ತಾ ಇದ್ದೀನಿ. ಇದು ಒಂದು ಬಾಳೆಕಾಯಿಂದ ನನಗೆ ಇದಿಷ್ಟು ಚಿಪ್ಸ್ ಸಿಕ್ಕಿದೆ. ನೋಡಿದ್ರೆ ಗರಿ ಗರಿಯಾದ ಪೇಪರ್ ಥರ ಚಿಪ್ಸ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ತಿನ್ನೋದಕ್ಕೂ ಅಷ್ಟೇ ಭಾರಿ ಸೂಪರಾಗಿದೆ. ನಾನು ಇದರಲ್ಲಿ ಒಂದು 4-5 ಪೀಸಾದ್ರು ತಿಂದಿದ್ದೀನಿ. ಹಾಗೆ ಉಪ್ಪು ಖಾರ ಎಲ್ಲನೂ ಹಾಕಿ ತಂದಿದ್ದೀನಿ ಆಯಿತಾ. ಇದು ಒಂದು ಬಾಳೆಕಾಯಿಯಿಂದ ಆಗಿರುವಂಥ ಚಿಪ್ಸ್ ಇದಿಷ್ಟು. ಮತ್ತು ನನ್ನ ಕೈಗೆ ನೋಡಿ ಬಾಳೆಕಾಯಿಯ ಕಲರ್ ಹಿಡಿದು ಬಿಟ್ಟಿದೆ ಇದು. ಎಂತಕ್ಕಂತ ಗೊತ್ತಿಲ್ಲ, ನಾನು ಇಷ್ಟು ಬಾಳೆಕಾಯಿ ಚಿಪ್ಸ್ ಮಾಡಿದ್ದೀನಿ, ಈ ಥರ ನನಗೆ ಕೈಗೆ ಇನ್ನುವರೆಗೂ ಕಲರ್ ಹಿಡ್ದಿದ್ದಿಲ್ಲ ಇಲ್ಲಾಗಿತ್ತು. ಇವತ್ತು ಮಾಡಿದಂಥ ಬಾಳೆಕಾಯಿಂದ ಸ್ವಲ್ಪ ಕೈಗೆಲ್ಲ ಕಲರ್ ಬಂದಿದೆ, ಹಾಗೆ ಹೋಗ್ತದೆ, ಅದು ತೊಂದರೆ ಇಲ್ಲ. ಮತ್ತು ಈ ಬಾಳೆಕಾಯಿ ಒಂದು ಬಾಳೆಕಾಯಿಂದ ಇದಿಷ್ಟಾಗಿದೆ. ಇದರಲ್ಲಿ ಅಂದಾಜು ಒಂದು 25ರಿಂದ 30 ಇರ್ಬೋದು ಅಂತ ಗೆಸ್ ಮಾಡಿದೆ ನಾನು, ಲೆಕ್ಕ ಮಾಡಿಲ್ಲ, ಅಷ್ಟೇ ಇದೆ ಆಯಿತಾ. ಇದರಲ್ಲಿ 50ರ ಒಳಗಿದೆ, 25ರ ಮೇಲೆ ಇದೆ ಚಿಪ್ಸು. ಹಾಗೆ ನೋಡಿ ನನ್ನ ಅಂದಾಜು ಸರಿ ಇರ್ಬೋದಾ ಇಲ್ವಾ ಅಂತ ನನಗೆ ಕಾಮೆಂಟ್ ತಿಳಿಸಿ. ಹಾಗೆ ಇದಿಷ್ಟು ಒಂದು ಬಾಳೆಕಾಯಿಂದ ಆದರೆ ಮತ್ತೆ ಇನ್ನು 9 ಬಾಳೆಕಾಯಿ ಇದೆಯಲ್ಲ, ಅದರಲ್ಲಿ ಇದಿಷ್ಟು ಚಿಪ್ಸ್ ಸಿಕ್ಕಿದೆ ನೋಡಿ. ಹಾಗೆ ಇದ್ರದ್ದು ಸೈಜೆಲ್ಲನೂ ನಾನು ಸ್ವಲ್ಪ ದಪ್ಪ ಮಾಡಿ ತಗೊಂಡಿದ್ದೀನಿ. ತುಂಬ ತೆಳುವಾದ ಚಿಪ್ಸ್ ಅಷ್ಟೊಂದು ಚೆನ್ನಾಗಿರೋದಿಲ್ಲ ತಿನ್ನೋದಕ್ಕೆ. ಹಾಗೆ ಈ ಥರ ಮಾಡಿದ್ರೆ ಚೆನ್ನಾಗಿ ಬರ್ತದೆ ಗೈಸ್. ಹಾಗೆ ಇದಿಷ್ಟು ಚಿಪ್ಸ್ ರೆಡಿಯಾಗಿದೆ. ಇದು 9 ಬಾಳೆಕಾಯಿಂದ ನೋಡಿದ್ರೆ ಎಷ್ಟಿದೆ ಅಂತ. ಇದು ಮತ್ತು ಒಂದು ಬಾಳೆಕಾಯಿ, ಇದು ತುಂಬ ತೆಳು ಅಂದರೆ ತೆಳುವಾಗಿ ಮಾಡಿದ್ದೀನಿ, ಇದನ್ನು ಸ್ವಲ್ಪ ದಪ್ಪಾಗಿ ಕೊರ್ದಿದ್ದೀನಿ ನೋಡಿದ್ರ. ಸೂಪರಾಗಿದೆ ಅಲ್ವಾ ಗೈಸ್. ಇವಾಗ ನಮ್ಮದು ಬಾಳೆಕಾಯಿ ಚಿಪ್ಸ್ ತಿನ್ನುವಂಥ party, let's go. Okay friends, ಈಗ ಸಂಜೆ ಟೈಮಲ್ಲಿ ಚಿಪ್ಸ್ ಎಲ್ಲ ಮಾಡಿಕೊಂಡು ತಿಂದ್ಕೊಂಡು ಟೈಮ್ ಪಾಸ್ ಮಾಡಿದ್ದೆಲ್ಲನೂ ಆಗಿದೆ. ಹಾಗೆ ಈಗ ನಾನು ತೋಟಕ್ಕೆ ಹೋಗಿ ನಂದು ಕೊನೆ ಕೆಲಸ ಹಾಳೆ ಕಡಿಯೋದು, ಹೀಗೆ ಒಂದಿಷ್ಟು ಸಣ್ಣ ಪುಟ್ಟ ಕೆಲಸಗಳಿದೆ. ತೋಟಕ್ಕೆ ಹೋಗಿ ಇದಿಷ್ಟನ್ನು ಮಾಡ್ಕೊಬಿಟ್ರೆ ಇವತ್ತಿನ ಎಲ್ಲ ಕೆಲಸಗಳು ಡನ್ ಆಗುತ್ತೆ. ಹಾಗೆ ಇವತ್ತಿನ ಬ್ಲಾಗ್ ಕೂಡ ನಿಮಗೆ ತುಂಬ ಖುಷಿ ಕೊಟ್ಟಿದೆ ಅನ್ಕೊತಾ ಇದ್ದೀನಿ. ಖುಷಿ ಕೊಟ್ಟಲ್ಲಿ ಪ್ಲೀಸ್ ಚಾನಲ್ಗೆ like, share, comment and subscribe ಮಾಡಿ. ಅಲ್ಲಿರುವಂಥ ಬೆಲ್ ಬಟನನ್ನು ಬೇಗ ಒತ್ತಿಬಿಡಿ. ಹಾಗೆ ಇನ್ನು ನಾಳೆ ಬ್ಲಾಗಲ್ಲಿ ಮತ್ತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, see you friends.